ಸೊ ನಮ್ಮ ಹಾಸನ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಎಲ್ರಿಗೂ ಹೃತ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು.
ಅಂಡ್ ಮಾದೇವ ಅನ್ನೋ ಟೈಟಲ್ ಇದನ್ನೇ ಯಾಕೆ ಇಡ್ಬೇಕು ಅಂತ ಅನ್ನಿಸ್ತು ಸರ್? ಆಗ್ತಿಲ್ಲ ಹೀರೋ ಜೊತೆ ಒಂದು ಹಿಟ್ ಕ್ಯಾರೆಕ್ಟರ್ ತರ ಇರುತ್ತೆ. ಸೊ ನಂದಿ ಸರ್, ನಿಮ್ದು ಆ ತರ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಇಲ್ಲ, ಮಾತಾಡಿ.
ನಮಸ್ಕಾರ ಹಾಸನ, ನಾನು ನಿಮ್ಮ ಹಾಸನದ ಹುಡುಗಿ ಮಿಲನಾ ಗೌಡ. ಸೊ ನೀವು ನೋಡ್ತಾ ಇದ್ದೀರಾ Hassan News. ಸೊ ಇವತ್ತು ನೀವೇ ನೋಡ್ಬೋದು ನಮ್ಮೊಟ್ಟಿಗೆ ಯಾರಿದ್ದಾರೆ ಅಂತ. ರೀಸೆಂಟ್ ಆಗಿ ಮಾದೇವ ಮೂವಿ ರಿಲೀಸ್ ಆಗಿತ್ತು. ಸೊ ನಮ್ಮೊಟ್ಟಿಗೆ ಇವತ್ತು ಮಾದೇವ ತಂಡದವರಿದ್ದಾರೆ. ಸೊ ಅವ್ರ ಜೊತೆ ಮಾತಾಡ ಮಾತುಕತೆ. ಸೊ ಹೇಗೆ ಅನ್ಸ್ತು ನಮ್ಮ ಹಾಸನಕ್ಕೆ ಬಂದೆಲ್ಲ, ಹೇಗೆ ಅನ್ಸ್ತು ಅಂತ ಎಲ್ಲರೂ ಕೇಳೋಣ. ಸೊ ಮೊದ್ಲಿಗೆ ಎಲ್ಲರಿಗೂ ಕೂಡ ನಮ್ಮ ಹಾಸನಿಗೆ ಬಂದಿದ್ದಕ್ಕೆ welcome. Thank you, thank you, <laughs> thank you sir.
ಧನ್ಯವಾದಗಳು. Thank you.
So Vinod sir, ಎಷ್ಟನೇ ಬಾರಿ ನೀವು ಹಾಸನಿಗೆ ಬಂದಿರೋದು ಇದು?
ಗೊತ್ತಿಲ್ಲ, ತುಂಬಾ ಸಲ ಬಂದಿದ್ದೀನಿ, ತುಂಬಾ ಸಲನೇ ಬಂದಿದ್ದೀನಿ ನಾನು.
ತುಂಬಾ ಸಲ ಬಂದಿದ್ದೀರಾ. ಸೊ ಇದೊಂಥರ ಸಕ್ಸಸ್ ಮೀಟ್ ಅಂತ ಹೇಳ್ಬೋದು. ನೀವು ಬಂದಾಗ ಥಿಯೇಟರ್ ಹತ್ರ ನೋಡ್ಬೋದು ಎಷ್ಟು ಆಡಿಯನ್ಸ್ ಬಂದ್ರು. ಇದ್ರೆ ಮಾದೇವ ಮೂವಿ ಸಕ್ಸಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಮ್ಮ, ಖುಷಿ ಆಗ್ತಿದೆ, ಯಾಕಂದ್ರೆ ಇದು ನಿನ್ನೆ ಮೊನ್ನೆ ಇಂದ ಹೋರಾಟ ಶುರುವಾಗಿಲ್ಲ, 23 ವರ್ಷದಿಂದ ಈ ಹೋರಾಟ ನಡೀತಾನೆ ಇತ್ತು. ಎಲ್ಲೋ ಒಂದ್ ಕಡೆ ಟೈಸನ್ ಅನ್ನೋ ಸಿನಿಮಾ, ಅದು ಫಸ್ಟ್ ದಿಲ್, ಅದಾದ್ಮೇಲೆ ನವಗ್ರಹ ಅಂತ ಒಂದು ಸಿನಿಮಾದಲ್ಲಿ ಮಾಡ್ತೀನಿ, ಅದಾದ್ಮೇಲೆ ಟೈಸನ್ ಅಂತ ಒಂದು ಸಿನಿಮಾ ಮಾಡಿದಾಗ ಅಲ್ಲೂ ಒಂದು ಚಿಕ್ಕದಾಗಿ ಒಂದು ಸಕ್ಸಸ್ ಸಿಗುತ್ತೆ. ಅಲ್ಲಿಂದ ಬಂದ್ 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 ಅದಾದ್ಮೇಲೆ ರಾಬರ್ಟ್ ಅಲ್ಲಿ ಇನ್ನೊಂದು ನೆಕ್ಸ್ಟ್ ಸಕ್ಸಸ್ ಸಿಗುತ್ತೆ.
ಬಿಗ್ ಬಿಗ್ ಫ್ಯಾನ್ ಸರ್ ಆ ಮೂವಿಗೆ.
ಹೌದು, ರಾಬರ್ಟ್ ಆದ್ಮೇಲೆ ಮಾದೇವ ಇದು ಈ ಒಂದು ಸಕ್ಸಸ್ ನಾವು ನಿರೀಕ್ಷೆ ಇತ್ತು ನಮ್ಗೆ, ಈ ರೇಂಜ್ ಇರುತ್ತೆ, ಯಾಕಂದ್ರೆ ಜನ ಅಕ್ಸೆಪ್ಟ್ ಮಾಡ್ತಾರೆ ಈ ಸಿನಿಮಾ ಅಂತಾನೆ ಗೊತ್ತಿತ್ತು. ಯಾಕಂದ್ರೆ ವಿಭಿನ್ನವಾದ ಒಂದು ಪಾತ್ರ, ವಿಭಿನ್ನವಾದ ಒಂದು story line. So right from beginning I think Covid time ಇಂದ ಈ ಸಬ್ಜೆಕ್ಟ್ ನಡೀತಿತ್ತು. ಸೊ ಅಲ್ಲಿಂದಾನೇ because ತುಂಬಾನೇ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದು, ಮಾತು ಕಮ್ಮಿ.
ಹಾ, ನೋಡಿದ್ವಿ, ಮಾತು ತುಂಬಾನೇ ಕಮ್ಮಿ ಇದೆ ಮೂವಿಲಿ.
ಹೌದು.
ಸೊ ಸರ್, ಈ ಸ್ಕ್ರಿಪ್ಟ್ ನ ನಿಮಗೆ ಯಾಕೆ ಆಯ್ಕೆ ಮಾಡ್ಕೋಬೇಕು ಅಂತ ಅನಿಸ್ತು ಮಾದೇವ ಮೂವಿನ?
ಇಲ್ಲಮ್ಮ, ನನಗೆ ಸಿ ಆಕ್ಷನ್ ಮಾಡ್ತೀನಿ ಎಲ್ಲ ಇತ್ತು, ನನ್ನಲ್ಲೊಬ್ಬ ಒಳ್ಳೆ ನಟ ಇದ್ದಾನೆ ಅಂತ ನನಗೆ ಗೊತ್ತಿತ್ತು. ನಾನು ಹುಡುಕ್ತಿದ್ದೆ ಸ್ಕ್ರಿಪ್ಟ್. ಸಿ ಆಕ್ಷನ್ ಆಯ್ತು ಎಲ್ಲ ಒಂದು ಒಂದು ಆ ಟೈಮ್ ಆ ಕಾಲಘಟ್ಟದಲ್ಲಿ ಆಗೋಗ್ಬೇಕು, ನೆಕ್ಸ್ಟ್ ಏನು ಅನ್ನೋದು ಹುಡುಕ್ತಿದ್ದೆ. ಒಳ್ಳೆ ಸಬ್ಜೆಕ್ಟ್, ಒಳ್ಳೆ ಸ್ಕ್ರಿಪ್ಟ್ಗಳು ಬೇಕು ನನಗೆ. ಏನ್ ಮಾಡಿದೆ ಅಂದ್ರೆ ಕ್ವಾಲಿಟಿಗೆ ಹೋದೆ, ಕ್ವಾಂಟಿಟಿ ಕಮ್ಮಿ ಮಾಡ್ಬಿಟ್ಟೆ. ತುಂಬಾ ಜನ ಕೇಳ್ತಿದ್ರು, ಯಾಕೆ ಸಿನಿಮಾಗಳು ಬರ್ತಿಲ್ಲ, ಗ್ಯಾಪ್ ಆಗೋಯ್ತಲ್ಲ, ಸಿನಿಮಾಗಳು ಮಾಡ್ತಿಲ್ಲ ಯಾಕೆ ಅಂತ. ಎಲ್ಲ ಒಂದ್ ಕಡೆ ಇಲ್ಲ ಸರ್, ನಾನು ಮಾಡ್ತಿದ್ದೀನಿ, ಒಳ್ಳೆ ಸಿನಿಮಾಗಳು ಮಾಡ್ತಿದ್ದೀನಿ. ನಾನು ಯಾವುದೇ ಶೂಟಿಂಗ್ ಅಲ್ಲಾಗ್ಲಿ, ಲಂಕಾಸುರ ಶೂಟಿಂಗು ಲಾಸ್ಟ್ ಲಾಸ್ಟ್ ಅಲ್ಲಿ ಮಾಡ್ತಿರ್ಬೇಕಾರೆ, ನೆಲ್ಸನ್ ಮಾಡ್ತಿರ್ಬೇಕಾರೆ, ಬಲರಾಮ ಮಾಡ್ತಿರ್ಬೇಕಾದ್ರೂ ಕೇಳ್ತಿದ್ರು. ಅವಾಗೆಲ್ಲ ಹೇಳ್ತಿದ್ದೆ, ಮಾದೇವ ಅಂತ ಒಂದು ಸಿನಿಮಾ ಬರ್ತಿದೆ. ಯಾಕಂದ್ರೆ ಲಂಕಾಸುರ ನಂದೇ ಓನ್ ಪ್ರೊಡಕ್ಷನ್ ರೀಚ್ ಆಗ್ಬಿಟ್ಟಿತ್ತು ಜನಕ್ಕೆ, ಮಾದೇವ ಅಷ್ಟೊಂದು ರೀಚ್ ಆಗಿರ್ಲಿಲ್ಲ, ನಾವು ಪ್ರಮೋಷನ್ ಅಷ್ಟೊಂದು ಮಾಡಿರ್ಲಿಲ್ಲ. ಬಟ್ ಮಾದೇವ ಅಂತ ಒಂದು ಒಳ್ಳೆ ಸಿನಿಮಾ ಬರ್ತಿದೆ, ನೋಡಿ ನೋಡಿ ಅಂತಿದ್ದೆ.
ಸರ್, ಎಲ್ಲಾ ಕ್ವಶನ್ಸ್ಗೂ ಇದೊಂದು ಮೂವಿ ಆನ್ಸರ್ ತರ ಹೇಳ್ಬೋದು.
ಖಂಡಿತ.
ಸರ್, ಇನ್ನೊಂದು ಕ್ವಶನ್ ಏನಂತಂದ್ರೆ, ರಾಬರ್ಟ್ ಇಂದನೂ ಗೊತ್ತು, ಸೋನಲ್ ಮ್ಯಾಮ್ ನಿಮ್ದು ಕಾಂಬಿನೇಷನ್ ನೆಕ್ಸ್ಟ್ ಲೆವೆಲ್ ಮಸ್ತ್ ಮಸ್ತ್ ಆಗಿರುತ್ತೆ. ಅಂಡ್ ಎಲ್ಲರಿಗೂ ಆ ಕಾಂಬಿನೇಷನ್ ಅಂದ್ರೆ ತುಂಬಾ ಇಷ್ಟ. ಒಂದು ಡೌಟ್ ಏನ್ ಗೊತ್ತಾ ಸರ್, ರಾಬರ್ಟ್ ಅಲ್ಲೂ ಸೋನಲ್ ಮ್ಯಾಮ್ದು ಕ್ಯಾರೆಕ್ಟರ್ ಡೆತ್ ಆಗ್ಬಿಡ್ತು.
ಒಂದೇ ನಿಮಿಷ ಅಲ್ಲಿ ಮಾತಾಡ್ತಿದ್ರು, ಒಂದ್ ಸ್ವಲ್ಪ ಸೈಲೆಂಟ್ ಆಗಿರಿ.
ಸೋನಲ್ ಮ್ಯಾಮ್ದು ಅಲ್ಲಿ ಕ್ಯಾರೆಕ್ಟರ್ ಹೋಯ್ತು ಸರ್. ಈ ಮೂವಿಲೂ ಯಾಕೆ ಸರ್ ಅದೇ ತರ ಬಂತು ಯಾಕೆ sir? It's a funny question sir, ಆ ತರ.
ಇಲ್ಲಮ್ಮ, ಅಂದ್ರೆ ನಮ್ದು ಹಿಟ್ ಪೇರ್ ಆಗಿತ್ತು.
ಹಾ, ಹೌದು.
ಸೊ ರಾಘವ ತನು. ಅದಾದ್ಮೇಲೆ ನನಗೂ ಒಂದಿಷ್ಟು ಸ್ಕ್ರಿಪ್ಟ್ಸ್ ಬಂತು ಅವ್ರ ಜೊತೆ ಆಕ್ಟ್ ಮಾಡಕ್ಕೆ, ಅವ್ರಿಗೂ ಒಂದಿಷ್ಟು ಸ್ಕ್ರಿಪ್ಟ್ಸ್ ಇತ್ತು. ಬಟ್ ರೈಟ್ ಸ್ಕ್ರಿಪ್ಟ್ ಹುಡುಕ್ತಿದ್ವಿ, ರೆಗ್ಯುಲರ್ ಬೇಡ, ಯಾಕಂದ್ರೆ ತದ್ವಿರುದ್ಧವಾದ ಒಂದು ಪಾತ್ರ ಇಲ್ಲಿ. ಅಲ್ಲಿ ನಾನು ಸ್ಟೈಲಿಶು, ಪ್ಯಾಕ್ಸ್ ಆಗ್ಲಿ ಅಥವಾ ಸೈಜ್ ಆಗ್ಲಿ ಅಥವಾ ಟ್ಯಾಟೂ, ಹೇರ್ ಕಟ್ ಎಲ್ಲ ಸ್ಟೈಲಿಶ್. ಅಲ್ಲಿಂದ ಇಲ್ಲಿಗೆ ಬಂದಾಗ ಟೋಟಲ್ ತದ್ವಿರುದ್ಧವಾಗಿರ್ಬೇಕು ಅಂತೇಳಿ. ಅಂಡ್ ಮೋರ್ ಓವರ್ ನಮ್ಮಿಬ್ರಿಗೂ ಆ ಸ್ಕ್ರಿಪ್ಟ್ ನನಗೆ ತುಂಬಾ, ಇವ್ರ ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಆ ಕ್ಯಾರೆಕ್ಟರ್ಗೆ ಸೋನಾಲ್ ಅವ್ರು ಕರೆಕ್ಟ್ ಆಗಿರ್ತಾರೆ ಅನ್ನೋದು ಮೈಂಡ್ ಅಲ್ಲಿ ಇತ್ತು.
ನಾನು ಇಂಟರ್ವ್ಯೂ ಅಲ್ಲಿ ನೋಡಿದ್ದೆ, ಸೋನಲ್ ಮ್ಯಾಮ್ ಹೇಳಿದ್ರು ನೀವೇ ಅವರಿಗೆ ಆ ಪಾತ್ರನ ರೆಫರ್ ಮಾಡಿದ್ದು ಅಂತ.
ರೆಫರ್ ಮಾಡಿದ್ದು.
And also sir, Sonal ma'am ಜೊತೆ ಮುಂದೆ ಫ್ಯೂಚರ್ ಅಲ್ಲಿ ನಾವು ಇನ್ನೂ ಹೆಚ್ಚು ಮೂವೀಸ್ ನ ನಿರೀಕ್ಷೆ ಮಾಡ್ಬೋದಾ ಏನು?
ಖಂಡಿತ, ಅದನ್ನ ನೀವು ಸೋನಾಲ್ ಅವ್ರ ಹತ್ರ ಕೇಳ್ಬೇಕು.
<laughs> ಸರ್, ಇವತ್ತು ಬಂದಿದ್ರೆ ಖಂಡಿತವಾಗ್ಲೂ ಕೇಳ್ಬೋದಿತ್ತು.
ಇಲ್ಲ, ಅವ್ರದ್ದು ಒಂದಿಷ್ಟು ಅವರು ಪ್ರಚಾರದಲ್ಲೇ ತೊಡಗಿಸ್ಕೊಂಡಿದ್ದಾರೆ.
ಸೊ ಓಕೆ
ಸೊ ಬೆಂಗಳೂರು ಕಡೆ ಅಲ್ಲೆಲ್ಲೋ ಅವರು. ಸೊ ಎಲ್ಲ ಟೋಟಲ್ ಟೀಮ್ ಸ್ಪ್ಲಿಟ್ ಆಗಿದ್ದೀವಿ. ಅವರು ಬರ್ತಾರೆ ನೆಕ್ಸ್ಟ್ ನಿಮ್ಗೆ ಇಂಟರ್ವ್ಯೂ ಕೊಡೋದು.
ಓಕೆ ಸರ್, ನಾನು ಒಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ. ಈಗ ಇನ್ನೂ ಯಾರೆಲ್ಲ ಮಾದೇವ ಮೂವಿನ ನೋಡಿಲ್ಲ, ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೋಡಕ್ಕೆ ಯಾವ ಉದ್ದೇಶಕ್ಕೆ ಅಂತ ಹೇಳ್ತೀರಾ ಸರ್?
ಈಗಾಗ್ಲೇ ನೋಡಿರುವಂತ ಪ್ರೇಕ್ಷಕರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಹಾಗೆ ಇನ್ನು ಯಾರು ನೋಡ್ಲಿಲ್ವೋ, ಒಂದೊಳ್ಳೆ ಕನ್ನಡ ಸಿನಿಮಾ ಬಂದಿದೆ. ನಾವ್ ಹೇಳೋದಕ್ಕಿಂತ ಜನ ಹೇಳ್ತಿದ್ದಾರೆ. ಒಂದು ಕಮೆಂಟ್ ನಮ್ಮ ಒಂದು ಪೋಸ್ಟ್ ಏನಾದ್ರು ಮಾದೇವ ಯಾರು ನೋಡಿದೀರಾ ನೋಡಿಲ್ಲ ಅಂತ ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಅಲ್ಲೊಂದು 500 ಕಮೆಂಟ್ ಇರುತ್ತೆ. ಅದರಲ್ಲಿ 498 ಕಮೆಂಟು ಸೂಪರ್, ತುಂಬಾ ಚೆನ್ನಾಗಿದೆ, ನಾನು ನೋಡಿದೀನಿ ಅಂತ ಬರ್ತಿದೆ. ಸೊ ಅದು ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಅವರಾಗ ಅವರು ನೋಡಿ ಸಿನಿಮಾ ನೋಡಿರೋರು ತುಂಬಾ ಚೆನ್ನಾಗಿದೆ ಅಂತ ಅವ್ರ ಫ್ಯಾಮಿಲಿ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಯಾರು ನೋಡ್ಲಿಲ್ವೋ ದಯವಿಟ್ಟು ನೋಡಿ. ಅಂಡ್ ನಮ್ಮ ನಂದಿಯವರು.
ನಂದಿ ಸರ್, ಏನ್ ಗೊತ್ತಾ, ಯಾವ್ದೇ ಒಂದ್ ಮೂವಿ ಆದ್ರೂ ಹೀರೋ ಜೊತೆ ಒಂದು ಹಿಟ್ ಕ್ಯಾರೆಕ್ಟರ್ ತರ ಇರುತ್ತೆ. ಸೊ ನಂದಿ ಸರ್, ನಿಮ್ದು ಆ ತರ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಇಲ್ಲ, ಮಾತಾಡಿ, ಇಲ್ಲ ಪರವಾಗಿಲ್ಲ.
ಮೇಡಮ್ ಬೇಡ.
ಸರ್, ನಿಮ್ಗೆ ಎಷ್ಟು ಖುಷಿ ಇದೆ ನಿಮ್ಮ ಪಾತ್ರದ ಬಗ್ಗೆ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ ಮೇಡಮ್, ತುಂಬ ಖುಷಿ ಆಗುತ್ತೆ. ಅದು ವಿನೋದ್ ಸರ್ ಜೊತೆ ಆ್ಯಕ್ಚುಲಿ ನಾನು ಫಸ್ಟ್ ಮೂವಿ ಆ್ಯಕ್ಟ್ ಮಾಡಿದ್ದು.
ಸರ್, ಮೂವಿಲೆಲ್ಲ ಅಷ್ಟು ರಗಡಾಗಿದ್ ಯಾಕೆ ಸರ್ ಇಲ್ಲಿ ಇಷ್ಟೊಂದು ಹಂಚ್ಕೊಳ್ತಿದ್ದೀರಾ ಸರ್? ಮಾತಾಡ್ಬೇಕು, ಹೇಳಿ ಸರ್, ಹೇಳಿ.
ಇಲ್ಲ, ರಗಡೇನಿಲ್ಲ ಮೇಡಮ್, ಅಲ್ಲೊಂದು ಸ್ವಲ್ಪ ಕಾಮಿಡಿ ಸೆನ್ಸ್
ಸ್ವಲ್ಪ ಸ್ವಲ್ಪ.
ಅಲ್ಲಲ್ಲ, ಅಲ್ಲಿ ನಿಂಬೆಹಣ್ಣು ಹಿಂಗ್ ತುಳ್ದಾಗ
ಮಾಡಿದ್ದೀನಲ್ಲ. ಹಾಂ, ತುಳ್ದಾಗ.
ಚೆದರ್ ಬಿಡ್ತಲ್ಲ.
ಇಲ್ಲ,
ಸರ್, ಎಷ್ಟು ಖುಷಿ ಇದೆ ನಿಮ್ಮ ಪಾತ್ರದ ಬಗ್ಗೆ ಅಂಡ್ ಜನ ನಿಮ್ಮನ್ನ ಗುರುತಿಸ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್?
ತುಂಬ ಖುಷಿ ಆಗ್ತಾದೆ ಮೇಡಮ್. ಇವತ್ತು ಹಾಸನಕ್ಕೆ ಬಂದಿದ್ದೀವಿ, ಹಾಸನ ಜನ ನಮ್ಮನ್ನು ಸ್ವಾಗತಿಸಿದ್ದು ನೀವೇ ನೋಡಿದ್ರಿ, ತುಂಬ ಖುಷಿ ಆಗುತ್ತೆ. ನಮ್ಮ ಮೂವಿ ಸಕ್ಸಸ್ ಮೀಟ್ಗೆ ನಾವು ಬಂದಿದ್ದು, ಹಾಗಾಗಿ ತುಂಬ ಖುಷಿ ಅನಿಸ್ತಾ ಇದೆ ಮೇಡಮ್.
ತುಂಬಾ ಖುಷಿ ಆಯ್ತು. ಸೊ ನಮ್ ಜೊತೆ ಡೈರೆಕ್ಟರ್ ಸರ್ ಕೂಡ ಇದ್ದಾರೆ. ಸೊ ಸರ್, ಮೊದಲಿಗೆ ನಮಸ್ಕಾರ, welcome to Hassan sir.
Thank you. ನಮಸ್ತೆ ನಮಸ್ತೆ
Sir, Madeva ಅನ್ನೋ ಕಾನ್ಸೆಪ್ಟ್ ನಿಮಗೆ ಹೆಂಗ್ ಬಂತು? ಈ ಸ್ಕ್ರಿಪ್ಟ್ ನ ಸರ್ ಕೈಲೇ ಮಾಡಿಸ್ಬೇಕು ಅಂತ ಏನಕ್ಕೆ ಅನ್ಸ್ತು ಸರ್? ಹೇಳಿ ಸರ್.
ಮೇಡಮ್. ತುಂಬಾ ವರ್ಷಗಳಿಂದ ಒಂದು ಆರ್ಟಿಕಲ್ ಓದಿದ್ದೆ, ಇದು ತುಂಬಾ ಚೆನ್ನಾಗಿದೆ ಲೈನ್, ಆಕ್ಚುಲಿ ಮಾಡೋಣ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಜೈಲ್ಗೆಲ್ಲ ಹೋಗಿ ಜೈಲರ್ ಜೊತೆ ಡಿಸ್ಕಷನ್ ಮಾಡಿ ಈ ಥರದ್ದೆಲ್ಲ ಒಂದಿಷ್ಟು ಆಗಿದ್ವು.
ಆಮೇಲೆ ಸಾರ್ಗೆ ಹೋಗಿ ಹೇಳೋಕೆ ಸಖತ್ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿದೆ.
ಅಲ್ಲ, ನಿಮಗೆ ಫಸ್ಟ್ ತಲೆಗೆ ಬಂದಿದ್ದು ವಿನೋದ್ ಸರ್, ಇವ್ರ ಕೈಲೇ ಈ ಪಾತ್ರನ ಮಾಡಿಸ್ಬೇಕು ಅಂತ ಅನ್ಸುತ್ತೆ.
ಫಸ್ಟ್ ಬೇರೆ ಬೇರೆ ತರ ಸ್ಕ್ರಿಪ್ಟ್ ಅನ್ಕೊಂಡು ಆಮೇಲೆ ಸಾರ್ಗೋಸ್ಕರ ಇದು ಸ್ವಲ್ಪ ಡೆವಲಪ್ ಮಾಡಿ ಆಮೇಲೆ ಸಾರ್ ಹತ್ರ ಹೋಗಿದ್ದು. ಆಮೇಲೆ ಸಖತ್ ಇಷ್ಟಪಟ್ಬಿಟ್ರು.
ಅಂಡ್ ಮಾದೇವ ಅನ್ನೋ ಟೈಟಲ್ ಇದನ್ನೇ ಯಾಕೆ ಇಡ್ಬೇಕು ಅಂತ ಅನ್ನಿಸ್ತು ಸರ್ ನಿಮಗೆ?
ಅದು ಗೊತ್ತು, ಸಡನ್ ಆಗಿ ತಲೆಗೆ ಬಂದ್ಬಿಡ್ತದೆ.
ಸಡನ್.
ಸಡನ್ ಆಗಿ ಬಂತು.
ಓಕೆ ಓಕೆ
ಹಾಗಾಗಿ ಮಾದೇವ ಅಂತ ಬಂತು. ಆಲ್ರೆಡಿ ಮಾದೇವ ಬೇರೆ ಕಡೆ ಇತ್ತು, ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಇಸ್ಕೊಂಡು ನಾವು ಮಾಡಿದ್ದು.
ಸೊ ಸರ್, ಇವತ್ತು ಸಕ್ಸಸ್ ಹಿಟ್ ಆಗಿದೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ? ನಮ್ಮ ಹಾಸನ ಜನತೆಗೆ ಒಂದೆರಡು ಮಾತು ಹೇಳ್ಬೇಕು ಸರ್ ನೀವು.
ಸಖತ್ ಖುಷಿ ಇದೆ. ಆಕ್ಚುಲಿ ನಾವು 3 ವರ್ಷ ಒಂಥರ ಯುದ್ಧ ತರನೇ ಕೆಲಸ ಮಾಡಿ ಅದೊಂದು ಇವಾಗ ರಿಸಲ್ಟ್ ನಾವು ನೋಡ್ತಿದ್ವಲ್ಲ, ಸಖತ್ ಖುಷಿ ಆಗ್ತದೆ. ಜನರು ಎಲ್ಲ ಸಿನಿಮಾ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ, ಪಾಸಿಟಿವ್ ರೆಸ್ಪಾನ್ಸ್ ಹೇಳ್ತಿದಾರಲ್ಲ, ಅದರಷ್ಟು ಖುಷಿ ಇನ್ನೊಂದಿಲ್ಲ ಇದೆ.
ಸೊ ತುಂಬಾ ಖುಷಿ ಆಗ್ತಿದೆ.
ಹ್ಯಾಪಿ ಸಿಕ್ಕಾಪಟ್ಟೆ.
Thank you sir, thank you so much. So sir, Vinod sir, last one question. ನಮ್ಮ ಹಾಸನ ಜನತೆಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ನಮ್ಮ ಹಾಸನಿಗೆ ಬಂದಿದ್ದೀರಾ, ಸೊ ನಮಗೆ ತುಂಬಾನೇ ಖುಷಿ ಆಗ್ತಿದೆ ಅಲ್ವಾ ಗೈಸ್? ಎಲ್ಲರೂ ಹಾಸನದವರು, <laughs> ನಮ್ಮ ಹಾಸನವ್ರು ನೋಡ್ಬೋದು, ಎಲ್ಲರೂ ಖುಷಿಯಾಗಿದ್ದಾರೆ. ಸೊ ನಮ್ಮ ಹಾಸನ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಎಲ್ಲ ಎಲ್ಲ ನಮ್ಮ ಕನ್ನಡ ಪ್ರೇಕ್ಷಕರು, ಈ ಹಾಸನದ ಜನತೆಗೆ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ಎಷ್ಟೊಂದ್ಸಲ, ಇದು ಫಸ್ಟ್ ಟೈಮ್ ಅಲ್ಲ, ಲಾಸ್ಟ್ ಟೈಮು ಒಂದು ಫಂಕ್ಷನ್ಗೆ ಬಂದಿದ್ದೆ ಇಲ್ಲಿ, ಗಣೇಶ ಫಂಕ್ಷನ್ಗೆ ಒಂದು ಬಂದಿದ್ದೆ. ಅಲ್ಲೂ ತುಂಬಾ ಇಷ್ಟೇ ಇದಕ್ಕಿಂತ ಹೆಚ್ಚಾಗಿ ಬರ್ಮಾಡ್ಕೊಂಡ್ರು, ಅಷ್ಟು ಪ್ರೀತಿ ತೋರಿಸಿದ್ರು. ಈಗೇನಾಗ್ತಿದೆ ಅಂದ್ರೆ, ಈ ಮಾದೇವ ಸಕ್ಸಸ್ ಯಾಕೆ ನಾನು ಹೇಳ್ತಿದ್ದೀನಿ ಅಂದ್ರೆ, ಇದಕ್ಕಿಂತ ಹೆಚ್ಚಾಗಿ ಅಂದ್ರೆ, ಅವಾಗ ನಾನು ಸಕ್ಸಸ್ ಇನ್ನೂ ಆಗಿರ್ಲಿಲ್ಲ. ಆದ್ರೂ ಅಷ್ಟೇ ಪ್ರೀತಿ ತೋರಿಸಿದ್ರು. ಇವತ್ತು ಈ ಸಕ್ಸಸ್ ಬಂದಾಗ ಇನ್ನೂ ಎಷ್ಟು ಪ್ರೀತಿ ಇಲ್ಲಿ ತೋರಿಸ್ತಾ ಇದಾರೆ. ತುಂಬಾ ಖುಷಿ ಆಗ್ತಿದೆ ಪ್ರತಿ ಸಲನೂ ಬಂದಾಗ. ಯಾಕಂದ್ರೆ ಇದು ಒಂಥರ ನನಗೆ ಹಾಸನ್ ಆಗ್ಲಿ ಅಥವಾ ಚನ್ನರಾಯಪಟ್ಟಣ ಆಗ್ಲಿ, ಮೈಸೂರು ಆಗ್ಲಿ, ಮಂಡ್ಯ ಆಗ್ಲಿ, ಎಲ್ಲ ನನಗೆ ಕರ್ನಾಟಕದ ಜನತೆ ಇದೇ ತರ ಪ್ರೀತಿ ತೋರಿಸ್ತಾ ಇದ್ದಾರೆ. ಅಂಡ್ ಉತ್ತರ ಕರ್ನಾಟಕಕ್ಕೆ ಲಾಸ್ಟ್ ಟೈಮ್ ಹೋಗಿದ್ವಿ, ಬಿಫೋರ್ ರಿಲೀಸ್ ಹೋಗಿದ್ವಿ, ಅಲ್ಲೂ ಆ ಜನತೆ ತೋರಿಸಿದಂತ ಪ್ರೀತಿ, ಇಲ್ಲೂ ಇವತ್ತು ಥಿಯೇಟರ್ ಹತ್ರ ತೋರಿಸಿದಂತ ಪ್ರೀತಿ, ಇಲ್ಲಿ ಮನೆ ಹತ್ರ ಬಂದ್ರು ಎಲ್ಲ ಇದು ಒಂಥರ ಭಾಗ್ಯನೇ ಅಂತ ಅನ್ಸ್ಬೋದು ನಮ್ಗೆ. ಯಾಕಂದ್ರೆ ಕಲಾವಿದರಿಗೆ ಇದೊಂದು, ಇದಕ್ಕಿಂತ ಹೆಚ್ಚು ಏನು ನಮ್ಗೆ, ಆ ಶಿಳ್ಳೆ ಚಪ್ಪಾಳೆನೆ ನಮ್ಗೆ ಒಂದು ದೊಡ್ಡ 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 ಗಿಫ್ಟ್ ಅಂತಾನೆ ಹೇಳ್ಬೋದು. ಅದು ಮುಖ್ಯವಾಗಿ ನಮ್ಮ ತಂದೆಯವರಿಂದಾನೇ ನಾನು ಇವತ್ತು ಏನೇ ಇದ್ರು ನಮ್ಮ ತಂದೆಯವರಿಂದಾನೇ ಇಲ್ಲಿರೋದು.
ಪ್ರಭಾಕರ್.
ಸೊ ಅವ್ರಿಗೆ ಸಲ್ಲುತ್ತೆ. ನಾನು ಇವತ್ತು ನಾನು ಏನೇ ಎಲ್ಲ ಅವ್ರಿಗಿಂತ ಅವ್ರ ಥರ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ, ಅವ್ರ ಥರ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಕೆಲವು ಕಡೆ ಎಮೋಷನ್ ಸೀನ್ಸ್ ಅಲ್ಲಿ ಲಾಸ್ಟ್ ಲಾಸ್ಟ್ ನೀವು ನೋಡಿರ್ಬೋದು, ಇಲ್ಲ ಅವ್ರಿಗಿಂತ ಬೆಟರ್ ಆಗಿ ಆಕ್ಟ್ ಮಾಡಿದ್ದೀರಾ ಅಂತ ಇರುತ್ತೆ. ಸೊ ಅದಷ್ಟು ನಮ್ಮ ತಂದೆಯವ್ರಿಗೆ ಸಲ್ಲುತ್ತೆ. ಸೊ ಎಲ್ಲ ಎಲ್ಲ ಹಾಸನ ಜನತೆಗೆ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಧನ್ಯವಾದ.
ಜೈ Madeva.
Thank you.
Jai Madeva.
ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ಜೈ ಮಾದೇವ.
ಜೈ ಮಾದೇವ.
Thank you, thank you so much. ಇನ್ನೂ ಹೆಚ್ಚು ಹೆಚ್ಚು ಮೂವಿಗಳು ಈ ತರ ಬರಬೇಕು. ಅಂಡ್ ಕನ್ನಡ ಮೂವೀಸ್ ನ ಎಲ್ಲರೂ ಹೇಳ್ತೀವಿ, ಥಿಯೇಟರ್ಗೆ ಹೋಗಿ ನೋಡಿ, ಸ್ಟಾಪ್ ಪೈರಸಿ. ಯಾಕಂತಂದ್ರೆ ನಮ್ಮ ಕನ್ನಡದವ್ರನ್ನ ಬೆಳೆಸೋದು ನಮ್ಮ ಜವಾಬ್ದಾರಿ. ಸೊ ಮತ್ತೊಮ್ಮೆ ನಮ್ಮ ಹಾಸನಕ್ಕೆ ಇಡೀ ತಂಡ ಬಂದಿದ್ದು ತುಂಬಾನೇ ಖುಷಿ ಆಯ್ತು. Thank you so much sir, and all the best. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಮೂವೀಸ್ ನ ನಾವೆಲ್ಲರೂ ಏನು ಕಾಯ್ತಾ ಇರ್ತೀವಿ ನೋಡೋಕೆ ಅಂತ.
Thank.
ಸೊ thank you Hassan ಅಂತ ಎಲ್ಲರೂ ಹೇಳ್ತೀರಾ? Ready, 1, 2, 3, go.
Thank you.
ಧನ್ಯವಾದಗಳು ಹಾಸನ.
Thank you sir, thank you so much.
Kannada Kannada ಬೇಕು.
ಕನ್ನಡ ಆಯ್ತು, Kannada.
ಇಂಗ್ಲಿಷ್ ಅಲ್ಲ.
Okay, ready, 1 2 3 go.
ಧನ್ಯವಾದಗಳು ಹಾಸನ.
ಧನ್ಯವಾದಗಳು ಹಾಸನ. ಓಕೆ ಗೈಸ್, ನೋಡಿದ್ರಲ್ಲ, ಇಷ್ಟು ನಮ್ಮೊಟ್ಟಿಗೆ ಒಂದು 5 ನಿಮಿಷನಾದ್ರೂ ಬಂದು ಪ್ರೀತಿಯಿಂದ ಮಾತಾಡಿದ್ರು. So thank you so much, ಧನ್ಯವಾದಗಳನ್ನ ತಿಳಿಸ್ತಾ ನೀವು ನೋಡ್ತಾ ಇರಿ ಹಾಸನ್ ನ್ಯೂಸ್. ಮತ್ತೊಮ್ಮೆ ಸೈನಿಂಗ್ ಆಫ್, ನಾನು ನಿಮ್ಮ ಹಾಸನದ ಹುಡುಗಿ ಮಿಲನ ಗೌಡ. Thank you.